ವಿರಾಜಪೇಟೆಯಲ್ಲಿ ಕ್ಷೇತ್ರದ ಆಯ್ದ ಅರ್ಹ ವಿಶೇಷ ಚೇತನ ಫಲಾನುಭವಿಗಳಿಗೆ ದ್ವಿಚಕ್ರ ವಾಹನವೊಂದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ವಿತರಿಸಿದರು. ಶಾಸಕರ ವಿಶೇಷ ನಿಧಿಯಿಂದ ನೀಡ್ತಾ ಇರುವ ಈ ಸೌಲಭ್ಯವನ್ನು ವಿತರಿಸಿ ಮಾತನಾಡಿದ ಶಾಸಕರು, ಸಮಾಜದಲ್ಲಿ ವಿಶೇಷ ಚೇತನರಿಗೆ ಅನುಕೂಲ ಕಲ್ಪಿಸಲು ಈ ಸೌಲಭ್ಯ ಒದಗಿಸಲಾಗ್ತಾ ಇದೆ. ವಿಶೇಷ ಚೇತನರು ತಮ್ಮ ನ್ಯೂನ್ಯತೆಯನ್ನ ಮರೆತು ಸಮಾಜದಲ್ಲಿ ತಮ್ಮ ಕೈಲಾದ ಸಾಧನೆಯನ್ನ ಮಾಡಲು ಪ್ರಯತ್ನಿಸಬೇಕೆಂದು ಇದೇ ಸಂದರ್ಭ ಕಿವಿ ಮಾತು ಹೇಳಿದರು. ವಿಶೇಷ ಆದ್ಯತೆ ಮೇರೆಗೆ ಇಂತಹ ವ್ಯಕ್ತಿಗಳಿಗೆ ತಾನು ಸಹಾಯ ಮಾಡಲು ಸದಾ ಸಿದ್ಧವಿರುವುದಾಗಿ ಇದೇ ಸಂದರ್ಭ ಶಾಸಕರು ತಿಳಿಸಿದರು.
ನಮಸ್ಕಾರ. ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಬಹಳ ಒಂದು ಪುಣ್ಯದ ಕೆಲಸಕ್ಕೆ ಸೇರಿದ್ದೇವೆ. MLA Lad ಅಂದರೆ ಶಾಸಕರ ನಿಧಿಯಿಂದ ಇವತ್ತು 10 ಜನರಿಗೆ, ವಿಶೇಷ ಚೇತನರಿಗೆ ಅವರ ಸಂಚಾರಕ್ಕೆ ಸುಗಮವಾಗಲಿ ಅಂತೇಳಿ ಟ್ರೈ ಸ್ಕೂಟರ್, ಅಂದರೆ ಮೂರು ಚಕ್ರಗಳಿರುವಂಥ ಒಂದು ವಾಹನವನ್ನು ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು ಭಾಗವಹಿಸಬೇಕು ಅಂತ ನಮ್ಮೆಲ್ಲರ ವಿನಂತಿ. ಮತ್ತು ಬಹಳ ಮುಖ್ಯವಾಗಿ ಇದರ ಫಲಾನುಭವಿಗಳ್ಯಾರು, ಅವ್ರಿಗೆ ಇದರ ಸದ್ಬಳಕೆ ಆಗಲಿ, ಅವರ ದಿನನಿತ್ಯದ ಜೀವನಕ್ಕೆ ಒಂದು ಸ್ವಲ್ಪ ಸುಗಮವಾಗುವಂತೆ ಅನುಕೂಲ ಆಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಈ ಸಂದರ್ಭ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಡ ರಂಜಿ ಪೂಣಚ್ಚ, ನಾಪೋಕ್ಲು ಬ್ಲಾಕ್ ಅಧ್ಯಕ್ಷರಾದ ಇಸ್ಮಾಯಿಲ್, ಪುರಸಭೆ ಸದಸ್ಯರಾದ ರಜನಿಕಾಂತ್, ರಾಫಿ, ಪಕ್ಷದ ಪ್ರಮುಖರಾದ ಜೋಕಿಂ, ಕುಂದಚಿರ ಮಂಜು ದೇವಯ್ಯ, ಶಬೀರ್, ಮಂಜುನಾಥ್, ಮಹದೇವ, ಅಧಿಕಾರಿಗಳು, ಫಲಾನುಭವಿಗಳು ಹಾಗೂ ಪ್ರಮುಖರು ಪಾಲ್ಗೊಂಡಿದ್ದರು.